Hi, hello, good morning. ಇವತ್ತು ನೋಡಿ, ನಾವೀಗ ಒಂದು ಮಧ್ಯಾಹ್ನ ಆಗಿದೆ. ಈಗ ಮಧ್ಯಾಹ್ನ ನಾವೀಗ family ಸಮೇತ ಒಂದು ಕಡೆ ಹೊರಟಿದ್ದೇವೆ. ಹಾಗೆ ನಾವಿಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದಿದ್ದೇವೆ. ಇವತ್ತು ಕಣ್ಣೂರು ಹೋಗುವ ರೈಲಲ್ಲಿ ನಾವೀಗ ಹೋಗ್ತಾ ಇದ್ದೇವೆ. ಕಣ್ಣೂರಿಂದ ನಾವು ಎಲ್ಲಿಗೆ ಹೋದ್ವಿ ಅಂತೇಳಿ ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿ. ನೋಡಿ, ಈಗ ಟ್ರೈನ್ ಬರ್ತಾ ಉಂಟು. ಇನ್ನು ಟ್ರೈನಿಗೆಲ್ಲ ನಾವು ಹತ್ತಿದ್ವಿ. ತುಂಬ ರಶ್ ಇತ್ತು. ಅಂದರೆ ನೋಡಿ, ಎಲ್ಲ ಮಕ್ಕಳನ್ನೆಲ್ಲ ನಾವು ಮೇಲ್ಗಡೆ ಕೂತ್ಕೊಳಿಸಿದ್ದೇವೆ, ಅಷ್ಟು ರಶ್ ಇತ್ತು. ಇದು ಇಷ್ಟೇ. ಆಮೇಲೆ ನಾವು ತುಂಬ ರಶಲ್ಲೇ ಬಂದದ್ದು. ಫುಲ್ಲಾಗಿ ವೀಡಿಯೋ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಒಂದು ಸ್ವಲ್ಪ ಒಂದು ಕೂತ್ಕೊಳ್ಳಿಕ್ಕೆ ಜಾಗ ಸಿಕ್ಕಿತ್ತು, ಆದರೂ ಕೂಡ ಅದು ನಮ್ಮ ಸೀಟಲ್ಲ. ಹಾಗೆ ನಾವು ನೋಡಿ, ಈಗ ಕಣ್ಣೂರು ರೈಲ್ವೆ ಸ್ಟೇಷನಲ್ಲಿ ಬಂದೀಗ ಇಳಿದಿದ್ದೇವೆ. ನಾವು ತುಂಬಾ ಸುಸ್ತಾಗಿದ್ದೇವೆ. ಹಾಗೆ ನಾವು ಇಲ್ಲೇ ರೈಲ್ವೆ ಸ್ಟೇಷನಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಆಮೇಲೆ ನೋಡಿ, ತುಂಬ ತಲೆನೋವು ಕೂಡ ಆಗ್ತಾಯಿತ್ತು. ಹಾಗೆ ಚಹಾ ಕೂಡ ನಾವು ಕುಡಿದ್ವಿ. ನೋಡಿ, ಈಗ ನಾವು ಕಣ್ಣೂರಿಂದ ನಮ್ಮನ್ನು ಪಿಕಪ್ ಮಾಡಲಿಕ್ಕೆ ನಮ್ಮ ಬ್ರದರ್ ಬಂದ. ಹಾಗೆ ಅವನ ಗಾಡಿಯಲ್ಲಿ ನಾವೀಗ ಅವನ ಮನೆಗೆ ಹೋಗ್ತಾ ಇದ್ದೀವಿ. ಕಣ್ಣೂರು ರೈಲ್ವೆ ಸ್ಟೇಷನಿಂದ ಒಂದು 2.5 ಗಂಟೆ journey ಉಂಟು. ನೋಡಿ, ಈಗ ಮಳೆ ಕೂಡ ಬಂತು. ತುಂಬ ರಾತ್ರಿ ಆಗ್ತಾ ಬಂದಿದೆ ಈಗ ನೋಡಿ. ಹಾಗೆ ನಾವೀಗ ಅವನ ಮನೆಗೆ ಈಗ ಹೋಗ್ತಾ ಇದ್ದೇವೆ. ನಾವು ಅವನ ಮನೆಗೆ ರೀಚ್ ಆಗುವಾಗ ಫುಲ್ ನೈಟ್ ಆಗಿತ್ತು. ಹಾಗೆ ಬರುವಾಗ ಇಲ್ಲಿ ಕರೆಂಟ್ ಕೂಡ ಇರಲಿಲ್ಲ. ಹಾಗೆ ನಾನು ಮರು ದಿವಸ ಮಾರ್ನಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಮಗೆ ಇದು ಯಾವ ಪ್ಲೇಸ್ ಅಂತಲೇ ರಾತ್ರಿ ಗೊತ್ತಾಗಲಿಲ್ಲ, ಅಷ್ಟು ಕತ್ತಲಾಗಿತ್ತು. ನೋಡಿ, ಫುಲ್ಲು ಹೈಟ್ ಇರುವ ಒಂದು ಸ್ಥಳ ಇದು. ಚಂದ ಉಂಟು ನೋಡಲಿಕ್ಕೆ ಕೂಡ. ನೋಡಿ, ಈಗ ಫುಲ್ ಮೋಡ ಮೋಡ ಆಗಿ ಉಂಟು. ಇನ್ನಿದೆಲ್ಲ ಹೋಗುವಾಗ ಸ್ವಲ್ಪ ಸೀನರಿ ನೋಡ್ಬೋದು. ನೋಡಿ, ತುಂಬ ಇಲ್ಲಿ ಒಂದು ಕೂಲ್ ನೇಚರ್ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಕ್ಲೈಮೇಟ್ ಉಂಟು ಇಲ್ಲಿ. ನೋಡಿ, ಈಗ ಎಲ್ಲರೂ ನೈಟ್ ಹೇಗೆ ಬಂದಿದ್ದೀವಿ ಹಾಗೆ ಇದ್ದೀವಿ. ಎಲ್ಲರೂ ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿದ್ದಾರೆ ಈ ಪ್ಲೇಸನ್ನು ನೋಡಲಿಕ್ಕೆ. ನೋಡಿ, ಅಂದರೆ ಈಗ ಮೋಡ ಇರುವ ಕಾರಣ ನಮಗೆ ಕರೆಕ್ಟಾಗಿ ಕಾಣುವುದಿಲ್ಲ. ಇನ್ನು ಈ ಮೋಡೆಲ್ಲ ಹೋದ ನಂತರ ನೋಡಬೇಕು. ಈಗ ಇನ್ನು ನಾವು ಫ್ರೆಶ್ ಅಪ್ ಕೂಡ ಆಗಲಿಕ್ಕುಂಟು. ಎಲ್ಲರೂ ರಾತ್ರಿ ಬಂದು ಹಾಗೆ ಬಂದು ಊಟ ಎಲ್ಲ ಮಾಡಿ ಮಲಗಿದ್ದು. ಅಂದರೆ ಫುಲ್ ಕತ್ತಲಲ್ವ, ಏನು ಕೂಡ ಕಾಣ್ತಾ ಇರಲಿಲ್ಲ. ಹಾಗೆ ಎಲ್ಲ ಸುಸ್ತಾದ ಕಾರಣ ಎಲ್ಲರೂ ನಾವು ರಾತ್ರಿ ಮಲಗಿದ್ದು. ಇನ್ನು ಫ್ರೆಶ್ ಅಪ್ ಆದ ನಂತರ ಸಿಗ್ತೀನಿ.
ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. ಮಾರ್ನಿಂಗ್ ನೋಡಿ ಫುಲ್ಲು ಇಲ್ಲಿ ಎಂತ ಫಾಗ್ ಉಂಟು, ಆಮೇಲೆ ಮಳೆ ಕೂಡ ಬರ್ತಾ ಉಂಟು. ತುಂಬಾ ಒಳ್ಳೆ ಶಾಂತ ಉಂಟು ನೋಡಲಿಕ್ಕೆ. ನೋಡಿ, ಇಲ್ಲಿಗೆ ಕಣ್ಣೂರು ಏರ್ಪೋರ್ಟು ಕರೆಕ್ಟಾಗಿ ಕಾಣ್ತದೆ ಇಲ್ಲಿ. ಈಗ ಫುಲ್ಲು ಫಾಗಲ್ಲಿ ಎಂತ ಕಾಣೋದೇ ಇಲ್ಲ. ತುಂಬಾ ಒಳ್ಳೆ ಒಂದು ವ್ಯೂ ಉಂಟು. ಬಾ ನಿಯೇಶ್, ಬಾರ. ಮನೆ ನೋಡಿ. ನೀ ವಿಡಿಯೋ ಹಾಕದದ? ಈಗ ನೋಡಿ, ಸ್ವಲ್ಪ ಸ್ವಲ್ಪ ಇದು ಮೋಡ ಎಲ್ಲ ಕ್ಲಿಯರ್ ಆಗ್ತಾ ಉಂಟು. ಹಾಗೆ ಸ್ವಲ್ಪ ಸ್ವಲ್ಪ ಸೀನ್ ನೋಡ್ತಾ ಇದ್ದೀವಿ. ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇವೆ ನಾವೆಲ್ಲ ನೋಡಲಿಕ್ಕೆ, ಫುಲ್ಲಾಗಿ ನೋಡಲಿಕ್ಕೆ. ನೋಡಿ, ಎಷ್ಟು ದೂರದಲ್ಲೆಲ್ಲ ಮನೆ ಉಂಟು. ಇಲ್ಲಿಂದ ಫುಲ್ಲು ಎಲ್ಲ ಊರನ್ನೇ <laughs> ನೋಡಲಿಕ್ಕೆ ಆಗ್ತಾ ಉಂಟು. ಇಲ್ಲಿ ಒಂಥರ ನೇಚರ್ ಉಂಟು, ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾ ಉಂಟು, ಒಂದು ಕಡೆ ಮಂಜು ಕೂಡ ಬೀಳ್ತಾ ಉಂಟು. ಏನೋ ಒಂಥರ ಕೂಲ್ ಕೂಲಾಗಿ ಉಂಟು ಇಲ್ಲಿ. ತುಂಬಾ ಒಳ್ಳೆ ಫೀಲ್ ಆಗ್ತಾ ಉಂಟು. ನೋಡಿ, ಇದು ನನ್ನ ದೊಡ್ಡಮ್ಮ. ನೋಡಿ, ಮಕ್ಕಳಿಗೆಲ್ಲ ತುಂಬ ಖುಷಿಯಾಗಿ ಉಂಟು. ಎಲ್ಲರೂ ನೋಡಿ ತುಂಬ ಖುಷಿಯಲ್ಲಿದ್ದಾರೆ. ಇನ್ನು ಇಲ್ಲಿ ಒಳಗಡೆ ಚಾದ ಏರ್ಪಾಡು ಮಾಡ್ತಾ ಇದ್ದೀವಿ ನಾವೆಲ್ಲ. ಚಹಾ ಕುಡಿಲಿಲ್ಲ, ಹಾಗೆ ಈಗ ಚಾಯಕ್ಕೆಲ್ಲ ಈಗ ಒಳಗಡೆ ರೆಡಿ ಮಾಡ್ತಾ ಇದ್ದಾರೆ.
ಚೆಲ್ಲಿ ಕೇಟೊಂದು ಬೇರೆ ಎಂತ ಹಾಕದಲ್ಲ ನಿಮ್ಗೆ. ಈಗ ಇಲ್ಲಿ ಒಂದು ಸೌತೆ ಒಂದು ಸಾಂಬಾರ್ ಮಾಡ್ತಾ ಇದ್ದೇವೆ. ಅಡಿಗೆ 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 ಆಗ್ತಾ ಉಂಟು. ಕಟ್ಟಿಗೆ ಬೋಟಿಲ್ಲ ಮಾತ್ರ, ಈಗ ಹುಡುಕುವಾಗ ಸಿಗುದಿಲ್ಲ ಅದು. ವಿಡಿಯೋ ಹಾಕುದು.
ಒರಿಕ್ಯಾಂಗ ಬೇಡ ಅಲ್ಲೇ ಎಲ್ಲ ಇದು ಸಾಂಬಾರ್ ಕೆಲ್ಲ ಹಾಕಿದಂಗೆ.
ಮೀನಿನ ಅವಳು ಸರಿ ಇಟ್ಕೊಳ್ಳ.
ಬರ್ತಿಟ್ಟು ಇಡ್ತದೆ ಬಚ್ಚ ನಿಂಗ ಮೊಳವೆಲ್ಲ ಬರ್ತಿಟ್ಟೆ ಅಲ್ಲೇ.
ತೆಂಗಿನಕಾಯಿ ತುರಿಯೋಳನ್ನು ಸರಿಯಾಗಿ ಬೇಯಿಸ್ಬೇಕಂತೆ.
ಈಗ ನಾವು
ಅವಳ ಫುಲ್ ತೂರ ಬಿಡಿಸಿ.
ಕನ್ನಡಕ್ಕೆ ಉಂಡು ಮಗ ಅವಡ ಇಲ್ಲಿ ವಿಡಿಯೋಲಿ.
ಈಗ ನಾವು ಎಂತ ಮಾಡುದು?
ಈಗ ಒಂದು ಸೌತೆಯ ಸಾಂಬಾರು.
ಯಾಕೆ?
ಯಾಕೆ? ತಿನ್ಲಿಕ್ಕೆ, ಮತ್ತೆಂತಕ್ಕೆ?
ಎಂತಕ್ಕೆ?
ಇಡ್ಲಿ.
ಇಡ್ಲಿಗೆ ಮಾತ್ರ ಆಗುದಾ?
ಇಲ್ಲಿ ಅಕ್ಕಿ ಮಾತ್ರ ಇರುವುದು.
ಇಡ್ಲಿ ಕಾಣುದಿಲ್ಲ, ಇಡ್ಲಿ ಕಾಣುದಿಲ್ಲ.
ಬೇಡ.
ಏ ಆಂಟಿ, ಸಂಜೆ ಆಂಟಿ, ಇಡ್ಲಿ ಕಾಣುದಿಲ್ಲ.
ಇಡ್ಲಿ ಹಾಕ್ಬೇಕಷ್ಟೇ.
ಇದೆಂತ ಓವನಲ್ಲಿದೆ?
അങ്ങനെ ಎಲ್ಲ ಬರುದು ಪಿಲ್ಲೆ. പിന്നെ ಅದು ವಿಡಿಯೋ ಆಯ್ಕೊಳ್ಳಲ್ಲ.
ಆಂಟಿ.
ಒಂದೇ ಚಂದ ವಿಡಿಯೋ ಬರ್ನಿಲ್ಲ ಅದಂತೆ ಅದು. ಮೋಳುಗುಟ್ಟಿ ಜಾಗ ಕೊಡ್ತಾರೆ. 3 ಎಕರೆ ಜಾಗಲ್ಲಿ ಮೋಳುಗುಟ್ಟಿ ಅವ್ರಿಗೆ ಜಾಗ ಹೊಡ್ಕೋದಿಲ್ಲ ಜಿಲ್ಲೆಯಲ್ಲಿ. ಮಳೆ ಬರ್ತಾ ಉಂಟು ಹೊರಗೆ. ಒಂದು ಕಡೆ ಇದು ಎಂತ ಫಾಗ್ ಉಂಟು, ಆಮೇಲೆ ಮಳೆ ಕೂಡ ಬರ್ತಾ ಉಂಟು. ಎರಡು ವೆದರ್ ಉಂಟು.
ಅಲ್ಲಮ್ಮ, ಇದು ಮುರ್ಕಲಿ.
ಅಲ್ಲ, ಇದು ಬೇಡಂತೆ. ಇದು ನನ್ನ ಆಂಟಿ. ನಾವೀಗ ಆಂಟಿಯ ಮನೆಗೆ ಬಂದಿದ್ದೇವೆ.
ಟೊಮೊಟೊ വേണമ? എത്ര വേണമമ്മ
ನೋಡಿ, ಈಗ ಮೋಡೆಲ್ಲ ಸ್ವಲ್ಪ ಆಚೆ ಆಚೆ ಹೋಗ್ತಾ ಉಂಟು. ಅದು ಒಮ್ಮೆ ಆಚೆ ಹೋದರೆ ಮತ್ತೆ ಈಚೆ ಕೂಡ ಬರ್ತಾ ಉಂಟು. ಫುಲ್ಲಾಗಿ ಹೋಗಲಿಲ್ಲ. ಈ ಪ್ಲೇಸಿಗೆ ಚಂದನ ಕಾಂಬರ ಅಂತ ಹೇಳಿ ಹೆಸರು. ತುಂಬಾ ಚಂದ ಉಂಟು. ಇದು ಕೊಡಗು ಬಾರ್ಡ್ರಲ್ಲಿ ಬರ್ತದೆ. ನೋಡಿ, ಇಲ್ಲಿ ಬಾಳೆಹಣ್ಣು ಕೂಡ ಗಿಡದಲ್ಲಿ ಹಣ್ಣಾಗಿ ಉಂಟು. ಹಾಗೆ ನಾನು ಇಲ್ಲಿ ಕೀಳಲಿಕ್ಕೆ ಹೋಗ್ತಾ ಇದ್ದೇನೆ.
ಇದು ಬೀಣಿನ ತಾತಕ್ಕೆ.
ಹಾ.
ಬಾಳೆಹಣ್ಣು, ಬಾಳೆಹಣ್ಣು ನೋಡಿ, ಬಾಳೆಹಣ್ಣು ಹಣ್ಣಾಗಿದೆ. ಇಲ್ಲಿ ಹೀಗೆ ತಿನ್ಬೋದು, ಕೊಯ್ದು ತಿನ್ಬೋದು. ಕೊರೆ ಉಂಟಾ? ಮಾತ್ರ ಚೆಲ್ಲದು ಬರ್ತದೆ. ಫ್ರೆಶ್ ಫ್ರೆಶ್ ಬಾಳೆಹಣ್ಣು, ಫ್ರೆಶ್. ಮರದಿಂದಲೇ ಕೊಯ್ಯುವುದು, ಮರದಿಂದಲೇ ತಿನ್ನುವುದು. ಅಲ್ಲ, ಗಿಡದಿಂದ, ಬಾಳೆ ಗಿಡದಿಂದ. ಇದು ಹೀಗೆ ಎಷ್ಟುಂಟು? ನಾ ಬೇರೆ ನೋಡಕ್ ಮದಿ ಪಿನ್ನಡ್ತೇನೆ.
ನೋಡಿ, ಈಗ ನಾವು family ಸಮೇತ ಇದ್ದೇವೆ. ಇದುವೇ ನನ್ನ ಬ್ರದರ್. ಅವರ ಮನೆಗೇನೆ ನಾವು ಬಂದಿರೋದು. ಆಮೇಲೆ ನಾವು ಚಾಯ ಕುಡಿದೆಲ್ಲ ಆದಮೇಲೆ ನೋಡಿ, ಗುಡ್ಡಕ್ಕೆ ಹೋಗಿದ್ದೇವೆ ಮಾವಿನ ಹಣ್ಣು ತೆಗಿಲಿಕ್ಕೆ.
ಬಳಿಕ ಕಾಣಿಗಲ್ಲ. ಗೈಸ್, ಮಾವಿನ ಹಣ್ಣು. ನಾವೊಂದು ಫಾರೆಸ್ಟ್ ಅಲ್ಲಿ ಇದ್ದೇವೆ ನೋಡಿ. ಮಾವಿನ ಹಣ್ಣುಂಟು, ಹಲಸಿನ ಹಣ್ಣುಂಟು, ಎಲ್ಲ ಬಗೆಯ ಫ್ರೂಟ್ ಉಂಟು ಇಲ್ಲಿ. ಈಗ ಇಲ್ಲಿ ಮಾವಿನ ಹಣ್ಣು ಟೇಸ್ಟ್ ಮಾಡ್ತಾ ಇದ್ದೇವೆ.
ಟೇಸ್ಟ್ ಮಾಡ್ತೇವೆ.
ಹೇಗೆ ಉಂಟು ಟೇಸ್ಟ್? ಒಳ್ಳೆ ಉಂಟಾ?
ಆದದ್ದು ಇಲ್ಲ ಇದ್ದರೆ ಆಗುದಿಲ್ಲ.
ಇಲ್ಲದ್ರೆ ಯಾರು ತೆಗ್ಲಿಕ್ಕಿಲ್ಲ.
ಪೆಣ್ಣು ಗಿಡ.
ಅದ ಅಲ್ಲಿಯೋ ಅಲ್ಲಿ ಒಂದಾಳು ಹೋಗುವುದು. ಅದ ಮೇಲೆ ಒಂದು ಹೋಗುದು. ಒಂದು ಜನ ಮಂಗ ಅಲ್ಲಿ ನೋಡಿ, ಮಂಗ ಮೇಲೆ.
ಅಲ್ಲಿ ನೋಡಿ ಮಂಗ, ಇಲ್ಲಿ ನೋಡಿ ಮಂಗ. ಅದು ಕಾಯಿ, ಅದು ಬೇಡ.
ಅವನ್ ಕಾರಣ ತಿನ್ಲಿಕ್ಕೆ ಆಗ್ತದೆ.
ಅದು ಬೇಡ ಕಾಯಿ.
Mountain full.
ಐನು ಇದು ಏನಲ್ಲ ಇದು.
ಎಲ್ಲಾರಿದ್ದೆ ಅದ ಅಲ್ಲಿ ಮಂಗ.
ಅದು ಮಂಗಲ್ಲ, ಅದು ಇದು ಮತ್ತೆ ಎಂತ ಇದು ಚುಂಡಲಿ ಮಂಗ.
ಎಲ್ಲಾರು ಗುಡ್ಡೆಯಲ್ಲಿದ್ದಾರೆ. ಕಾಡು ಇದು, ಗುಡ್ಡೆ ಅಲ್ಲ, ದೊಡ್ಡ ಕಾಡು.
ದೊಡ್ಡ ಕಾಡು ಅಲ್ಲ, ಸಿಕ್ಕದು ಕಾಡು. 3 ಎಕರೆ.
3 ಎಕರೆ ದೊಡ್ಡ ಅಲ್ಲದ?
ಅಲ್ಲ, ಸಣ್ಣದು.
ಸಣ್ಣದು ಯಾರು ಹೇಳಿದ್ದು?
ಗಾಯ್ಸ್, ಇಲ್ಲಿ ನೋಡಿ, ಮಾವಿನ ಹಣ್ಣೆಲ್ಲ ಕೊಯ್ತಾ ಇದ್ದಾರೆ. ತುಂಬಾ ಜನ ಇದ್ದಾರೆ ನೋಡಿ. ಅಲ್ಲಿ ಒಂದು ಮಂಗ ಸಹ ಉಂಟು ಮರದಲ್ಲಿ. ಎಲ್ಲ ಕಾಡಿನೊಳಗೆ ಬಂದಿದ್ದೇವೆ ನಾವು ನೋಡಿ.
ಮಾವಿನ ಹಣ್ಣು ಬೇಕಾ?
ಮಾವಿನ ಹಣ್ಣು, ಕಾಯಿ ಕೂಡ ಉಂಟು, ಹಣ್ಣು ಉಂಟು, ಎಲ್ಲ ಉಂಟು.
ಅದಾ ಇಲ್ಲಿ ತುಂಬಾ ಉಂಟು ಹಣ್ಣು, ಮಾವಿನ ಹಣ್ಣು.
ಎಂದು
ಎಲ್ಲ ಮಂಗ ಮಾರೆ.
ಚಕ್ಕ ಇರ್ತೀನಿ, ಚಕ್ಕ ಇರ್ತೀನಿ, ಚಕ್ಕದ ಹಂಗ ಪೋಯಿ.
ನೋಡಿ, ನನ್ನದು ತಿಂದಾಯ್ತು ಇಲ್ಲಿ ನೋಡಿ.
ಓನು ಪೋತದನ್ನ.
ತಿಂದು ಖಾಲಿ ಆಯ್ತು.
ನೀನು ಇಳಿಯ ಮಾರಾಯ, ಸಾಕು, ಮರದಲ್ಲಿ ಇರ್ಲಿ ಇನ್ನು ಹಣ್ಣು. ಎಷ್ಟು ಕೊಯ್ಯುವುದು ನೀನು?
ಎಲ್ಲಾರು ಜಗಳ ಮಾಡ್ತಾ ಇದ್ದಾರೆ. ಒಂದು ಮಾವಿನ ಹಣ್ಣಿಗೆ ಎಲ್ಲಾರು ಜಗಳ ಮಾಡ್ತಾ ಇದ್ದಾರೆ.
ಈ ತರ ಮಾವಿನ ಹಣ್ಣು ಅಂಗಡಿಲಿ ಕೂಡ ಸಿಗ್ಲಿಕ್ಕಿಲ್ಲ. ಅದು ಹಣ ಕೊಡ್ಬೇಕಲ್ಲ, ಸುಮ್ಮನೆ ಸಿಗ್ತದಾ? ಇದು ಫ್ರೀ, ಫ್ರೀ ಅಲ್ವಾ? ಹಾ, ಕೊಯ್ದು ತಿನ್ನುದು ಫ್ರೆಶ್ ಇದು.
ಇಲ್ಲ, ನಾವೇ ತಿನ್ನುದು.
ಹಾ, ಇದು ನ್ಯಾಚುರಲ್. ನೋಡಿ ನೋಡಿ, ಈಗ ಇವರಿಗೆ ಸಹ ಬೇಕಂತೆ.
ಬೀಳ್ತದೆ.
ಹಾ ಹಾ, ನೀನು <laughs> ಹಾ ಹಾ, ಫ್ರೆಶ್ ಫ್ರೆಶ್. ಹಾ, ಮೆಲ್ಲ ಮೆಲ್ಲ ಮೆಲ್ಲ.
ನಿಯೇಶು ಇಲ್ಲಿ ತಾನು ಮೆಲ್ಲ ಮೆಲ್ಲ ದಿಕ್ಕ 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 ವಿಡಿಯೋ ಅಕ್ಕ ಅಟ್ಟ ಗಾಯ್ಸ್, ಅಟ್ಟ ಅಟ್ಟ.
ಇದು ತುಂಬಾ ಮಂಗ ಮಾರಿದ್ದಾರೆ. ಈ ತೈಲಿ, ಈ ತೈಲಿ. ಗಾಯ್ಸ್, ಇಲ್ಲಿ ಏನೆಲ್ಲ ಉಂಟು ಬೂ
പോയല്ല.
ಎಂದೆ? ಚಕ್ಕ.
ആ പെണ്ണ് ഓടത്തോണ്ട് പോയിനി. യാ എന്റെ ദൈവമേ.
ವಾಂಟದಂತ ಪಾಟು.
അതിനെല്ലാം എങ്ങനെ ട്രെയിനിൽ കൊണ്ടുവന്നു?
ಎಂದ?
ഒരു ಬೋಗಿಲಿ ಎಲ್ಲ ಇಟ್ಟಿಟ್ಟು ಕೆಂಗಾಯಿ.
ತಕ್ಕ ಬೇಡ.
ಒರಿ ಬೋಗಿಲಿ ಎಲ್ಲ ಇಟ್ಟಿಟ್ಟು ಎಲ್ಲ ಕೆಂಗಾಯಿ ಅವಳು ಮ್ಯಾಂಗ್ಳೂರ್ಲಿ ತಾಯಿಡುವರಿ.
ಅದ ಹೋದ ಅವಳು ಜಂಡು ಡೊಕ್ಕತದ ಅಪ್ಪರೆಲ್ಲ ಪೋತಿ ನಾವು ಮಾತ್ರ. ಅದ ಅದ, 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 ಪೋಯ್ ಪೋಯ್ ಪೋಯ್.
ನೋಡಿ ಗಾಯ್ಸ್, ಫ್ರೆಶ್.
ಪೋಯ್.
ಫೋನ್ ನೋಡಕ್ಕೆ.
ಅದ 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 ಇಲ್ಲೇ ಪೋಯದ.
അതെങ്ങനെ പോയത്? ನಾನು അതിനെ കൊണ്ട് ചോദിച്ചിട്ട് തൊട്ട കൊണ്ടായിരുന്നു. ചോദിച്ചിട്ട് തൊട്ട കൊണ്ടായിരുന്നു.
ಮೀತ ಸಿಟ್ಟಿಲ್ ಇರ್ಕಣ.
ಎಷ್ಟು ಮಂಗ ಮಾರಿದ್ದಾರೆ.
ಸಿಟ್ಟಿಲ್ ಇರ್ಕಣ.
ಮಾವಿನ ಹಣ್ಣು.
ಸೂಪರ್.
ಸೂಪರ್.
ಸೂಪರ್ ಉಂಟಾ? ಈ ತರ ನಿಮ್ಗೆ ಅಂಗಡಿಯಲ್ಲಿ ಸಿಗ್ತದೆ ಇಲ್ಲ ಅಲ್ಲ?
ಹಾ, ಇಲ್ಲ ಇಲ್ಲ.
ಹಾ.
ಇದು ಊರುವ ಮಾಂಗ ಅಲ್ಲ.
ಎಂತ?
ಇದು ನ್ಯಾಚುರಲ್ ಮಾವಿನ ಹಣ್ಣು.
ಊರಿನ ನ್ಯಾಚುರಲ್.
ಗುಡ್ಡೆ ಗುಡ್ಡೆ.
ಗುಡ್ಡೆಯಲ್ಲಿ ಸಿಗುವ ಮಾವಿನ ಹಣ್ಣು.
ಹಾ.
ಬೇರೆ ಸಿಗ್ತದೆ.
ಗುಡ್ಡೆಯಲ್ಲ, ಗುಡ್ಡೆಯ ಮರದಲ್ಲಿ.
ಮರದಲ್ಲಿ, ಮರ ಆಗಿ ಮರದ ಮೇಲೆ ಸಿಕ್ತು.
ಇದ್ರ ಟೇಸ್ಟ್ ಒಂದು ಇದ್ರ ಟೇಸ್ಟ್ ಬೇರೆ ಅಲ್ಲ ದೊಡ್ಡ.
ಮರ ಆಗಿ ಮರದಲ್ಲಿ ಆದ. ವೆರೈಟಿ.
ಅಂದ್ರೆ ಪೂರ್ವಿಕ.
ಎಂತ ಕೆಮಿಕಲ್ ಏನಿಲ್ಲದ ಒಂದು ಮಾವಿನ ಹಣ್ಣು ಅಲ್ಲ. ಮೆಲ್ಲ ದೊಂಡೆಯಲ್ಲಿ ಸಿಕ್ಬೋದು.
ಮಾಡಿದ ಮಾವಿನ ಹಣ್ಣು.
ಮೆಲ್ಲ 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 ಮೆಲ್ಲ.
ತಾ, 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 ತಾ. ಅದು ಪಿಯ ತಾ.
ಅದೇ ಅದೊಂದು ಎಂತ ತಿಂದಿನಿ ಅದು. ಅದು ಬಾವಲಿ ತಿಂದಿನಿ, ಒಟ್ಟಾಕಿನಿ.
ತೋಟಗಿಟ್ಯಾ ಕೊರೆ?
അവിടെ താഴെ വീണത് ഇറക്കിയാ.
ತಾಬಿನ ಮಾಡು.
ಎಲ್ಲ ಹೆಲ್ಮೆಟ್ ಹಾಕಿ ಬನ್ನಿ, ಇಲ್ಲದ್ರೆ ಮಂಡೆಗೆಲ್ಲ ಬೀಳ್ತದೆ.
ಇಲ್ಲಿ ಬಿದ್ರೆ ಸಿಕ್ಕುದಿಲ್ಲ.
ಇಲ್ಲಿ ಕೆಳಗೆ ಬಿದ್ರು ಸಹ ಉರ್ಲಿಕೊಂಡು ಹೋಗ್ಬೇಕಷ್ಟೇ ಕೆಳಗೆ. ಎಕ್ಲಿಕ್ಕೆ ಮತ್ತೆ ಜನ ಬೇಕು.
ഇപ്പോൾ ചക്ക കൊണ്ടുവരാ, ജീപ്പ് ചക്കല്ല പോയി.
ಚಕ್ಕಲ್ಲ ಎಲ್ಲಿ ಎಲ್ಲಿ ಉಂಟು?
ಆ ತಾತ ಪೋಯ್.
ಬೇರೆ ಅದು ಕಿಟ್ಟಲ್ಲ.
ಅದು ಹೋಗೋ ಮಾಂಗ ನಂಬಿಲ್ಲ ಗೊತ್ತೇ.
ಆ ಕೂ.
ಇಲ್ಲಿ ಹಲಸಿನ ಹಣ್ಣೊಂದು ಕೊಯ್ದದ್ದುಂಟಲ್ಲ, ಕೆಳಗಡೆಯವರೆಗೆ ಉರುಳಿಕೊಂಡು ಹೋಗಿದೆ. ಅಲ್ಲಿಂದ ಕೆಳಗೆ ಇದ್ದವರು ಬೊಬ್ಬೆ ಹಾಕ್ತಾ ಇದ್ದಾರೆ. ಹಾಗೆ ಇಲ್ಲಿ ಮಕ್ಕಳು ಕೂಡ ಬೊಬ್ಬೆ ಹಾಕೋದು. ಅದು ಎಲ್ಲಿಗೆ ಹೋಗಿದೆ ಅಂತೇಳಿ ಈಗ ಕಾಣ್ತಾ ಇಲ್ಲ. ಹಾಗೆಲ್ಲ ಹುಡುಕ್ತಾ ಇದ್ದಾರೆ ಕೆಳಗಡೆ. family ಎಲ್ಲ ಒಟ್ಟು ಸೇರಿದರೆ ಇದೇ ಥರ ಅಲ್ವಾ, ಒಂಥರ ಜಾಲಿ ಅಲ್ವಾ?
ಬೊಬ್ಬಡಂಡ ಈ ಆ ಸೈಡ್ ಉಳ್ಳ ಪರಂಡವರೆಲ್ಲ ಉಂಡല്ലേ, ಇದು ವಾಡ್ನ ಬಂದವರು ತೆರಿಕೋರಾವ ಹಳ್ಳಿ ಗುಗ್ಗುಂಡವರು. ದಾ ಹಂಗ ಮಯ പിടിച്ചു നോക്കല, ಆ ಸೈಡ್ ಮಯ പിടിച്ചിന് ಫುಲ್ಲು ಸಿಟಿನ ಬೊಬ್ಬಡಲಾನೆ ಅಡങ്ങിಟ್ಟಿರ್ಕಟ್ಟೇರಿ. ಅಲ್ಲಲ್ಲ, ಉಪ್ಪಳ ಸಿಟಿಯಿಂದ ಬಂದದ್ದು.
ಉಪ್ಪಳಿಂದ ಬಂದದ್ದು.
ಆಚಿಲ್ಲದು ಆರಿ ಅವನ ಅಕ್ಕ. ನೀಂಗ ಬಾ, ನೀ ಸಿಂಗ ಬಾ, ಮಂಡಕ್ ಬೀನು.
ನಿನ್ನ ಅದು పోತದನ.
ನಿಕ್ಕಿ ಮದಿ ಉಡಾಯಿ.
ಇಲ್ಲ, ಆಚೆ ಬ್ಯಾಗ್ ತಗೊಂಡು.
ಅದು പോವು ಕುಂಡು ಕುರ್ಡಿ.
ಚಕ್ಕ ಚಕ್ಕ ಕಾಣಲಿಲ್ಲಲ್ಲ. ವಾಡರ.
ഒരിടത്ത് നിക്കി ഒരിടത്ത് നിക്കറാ.
ಯಾವಡನೆ ಈ ഒരു ചക്കವು ಈ ഒരു മാങ്ങವು. ಏ ಏ, ഒരു റുപ്യ, ഒരു റുപ്യ കിട്ടി, ഒരു റുപ്യ കിട്ടി. ಯಾರ್ದು ഒരു റുപ്യ?
ನನ್ನದು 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 ನನ್ನದು.
ಕಾಡಿನಲ್ಲಿ ಕಾಟ್ಲಿ ಕಿಟ್ಟಿಯದ ಅಣಕ್ಕೆ ಬೇಡ, ಎಣಕ್ಕೆ ಕಾಟ್ಲಿ ಎಲ್ಲ ಕಿಟ್ಟಿಯದು. ಏ, ಕಾಟ್ಲಿ ಕಿಟ್ಟಿಯದ ಅಣಕ್ಕೆ.
ಅಲ್ಲ.
ಇಲ್ಲ, ഒരു റുപ്യ ಹೆಂಗ ഒരു റുപ്യ ಕಾಟ್ಲಿ ಕಿಟ್ಟಿಯದಲ್ಲೇ.
എന്റെ പോക്കറ്റിലുണ്ട് എന്റേത്.
ನಿಂದು ಪಾಕೆಟ್ ಉಂಟು ಉಂಟು. ಕಿಸ ಆರಿಲಿ ಕಿಸ ಇಲ್ಲ, ಕಿಸ ಉಳ್ಳವರು ಯಾರಿಲ್ಲ.
ಮೊಬೈಲ್ ನಿನ್ನ ಮೊಬೈಲ್ ಪೈಸೆ ಉಂಟು.
ಮೊಬೈಲ್ ಯಾರು ഒരു റുപ്യ വെക്കಲ್ಲ.
ಎಂತ ಬೇಕದ?
ಹಾ.
ಆ ತರಿ. ಪುಡಿ ಪುಡಿ.
അങ്ങനെ ಫಾಸ್ಟ್ ಅಂಡ ಮೆಲ್ಲ ಚಾಡಿ.
ನೋಡಿ, ಮಾವಿನ ಹಣ್ಣು ಮತ್ತು ಹಲಸಿನಕಾಯಿ ಎಲ್ಲ ಕೊಯ್ದಾಯ್ತು. ಹಲಸಿನಕಾಯಿ ಒಂದು ಹುಡುಕ್ಲಿಕ್ಕೆ ಒಂದು ಅರ್ಧ ಗಂಟೆ ಆಗಿದೆ ನಮಗೆ ಹುಡುಕಿ. ಅದು ಎಲ್ಲಿ ಬಿದ್ದಿದೆ ಅಂತ ಹೇಳಲೇ ಕಾಣ್ತಾ ಇರಲಿಲ್ಲ. ಎಲ್ಲ ಸುಸ್ತಾಗಿ ನೋಡಿ ಈಗ ಕೂತಿದ್ದೇವೆ. ಮಳೆ ಬಂದ ಕಾರಣ ಈಗ ನಾವು ಬಂದದ್ದು. ಈಗ ನೋಡಿ, ಹಲಸಿನಕಾಯಿಯನ್ನು ಈಗ ಪದಾರ್ಥ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲರೂ ಒಟ್ಟು ಸೇರಿ ಈಗ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಸಂಜೆಗೆ ಒಂದು ಚಾಯಕ್ಕೆ ಪದಾರ್ಥ ಮಾಡಿ ತಿನ್ನುವ ಅಂತ ಹೇಳಿ ಒಂದು ಗಸಿ ಥರ ಮಾಡಿ ಹಾಗೆ ಎಲ್ಲ ಸೇರಿ ಅದನ್ನೀಗ ಪದಾರ್ಥ ಮಾಡ್ತಾ ಇದ್ದಾರೆ.
ರೆಡಿಯಾಗಿದೆ ಹಲಸಿನ ಕಾಯಿಯದ್ದು. ನೋಡಿ, ಒಗ್ಗರಣೆ ನಾಳೆ ಹಾಕ್ಬೋದು. ಚಾಯ್ ಮತ್ತು ಹಲಸಿನಕಾಯಿಯ ಪದಾರ್ಥ.
നല്ലൊരു കോമ്പിനേഷൻ. ഏ പ്രണ, ഞാൻ ಇಲ್ಲಿ ವಿಯರ್ಡ್ ಕಾಂಬಿನೇಷನ್ നോക്കാം.
ಸಂಜೆಯ ಚಹಾ ಎಲ್ಲ ಕುಡಿದು ಆದಮೇಲೆ ಈಗ ಬ್ರದರ್ ಈಗ ಒಂದು ಕಡೆ ಸುತ್ತಾಡಿಸ್ಕೊಂಡು ಬರ್ತೀನಿ ಅಂತೇಳಿ ನಮ್ಮನ್ನೆಲ್ಲ ಹೊರಡ್ಲಿಕ್ಕೆ ಹೇಳಿದ್ದಾನೆ. ನೋಡಿ, ನಾಯಿಗಳು ತುಂಬ ಬೊಬ್ಬೆ ಆಗ್ತಾ ಉಂಟು ನಮ್ಮನ್ನೆಲ್ಲ ನೋಡಿ. ನಾವೀಗ ಅವನ ಗಾಡಿಯಲ್ಲಿ ಈಗ ಒಂದು ಕಡೆ ಹೊರಟಿದ್ದೇವೆ. ಒಂದು ಪ್ಲೇಸ್ ಉಂಟಂತೆ ಇಲ್ಲಿ ನೋಡಲಿಕ್ಕೆ, ಫುಲ್ ವ್ಯೂ ಎಲ್ಲ ನೋಡಲಿಕ್ಕೆ ಒಂದು ಪ್ಲೇಸ್ ಉಂಟು ಅಂತೇಳಿ ಆ ಜಾಗಕ್ಕೆ ಈಗ ನಮ್ಮನ್ನೀಗ ಕರ್ಕೊಂಡು ಹೋಗ್ತಾ ಇದ್ದಾನೆ.
ರೋಡ್ ಏನು ಉಂಡದ ಗೊತ್ತಾ?
ಮಿನ್ನು ಕಿಡನ.
ನೋಡಿ, ಈಗ ರೋಡ್ ಅಂತೂ ನೋಡಿ, ನಾವೀಗ ಇಲ್ಲಿ ಪಾತಾಳ ಲೋಕಕ್ಕೆ ಇಳಿಯುವ ಹಾಗೆ ಆಗ್ತಾ ಉಂಟು. ಅಷ್ಟು ಎತ್ತರದಿಂದ ಈಗ ನಾವು ಈಗ ಕೆಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಹೈಟಲ್ಲಿ ಉಂಟು ಅವನ ಮನೆ, ಒಂಥರ ಹಿಲ್ ಸ್ಟೇಷನಲ್ಲಿದ್ದ ಹಾಗೆ. ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್, ಒಳ್ಳೆ ಮಜಾ ಆಗಿತ್ತು ನಮಗೂ ಕೂಡ. ಹಾಗೇನೆ ನೋಡಿ, ಅವನೀಗ ನಮಗೆ ಎಲ್ಲ ಕಡೆ ಈಗ ತೋರಿಸ್ತಾ ಈಗ ಹೋಗ್ತಾ ಇದ್ದಾನೆ. ಎಲ್ಲರೂ ನೋಡಿ, ಕೂತ ಸ್ಥಿತಿ ನೋಡಿದರೆ ಎಲ್ಲಿ ಹಿಡಿಬೇಕು ಎಲ್ಲಿ ಬಿಡಬೇಕು ಅಂತ ಆಗಿದೆ. ಆ ಥರ ಎಲ್ಲರೂ ಕೂತಿದ್ದಾರೆ. ವಿಡಿಯೋ ಮಾಡಲಿಕ್ಕೆ ಕೂಡ ತುಂಬ ಕಷ್ಟ ಆಗ್ತಾ ಇತ್ತು. ಅಂದರೆ ಸ್ವಲ್ಪ ಮೇಲ್ಗಡೆವರೆಗೆ ಮಾತ್ರ, ಅಲ್ಲಿ ನಂತರ ಒಳ್ಳೆ ಒಂದು ರೋಡ್ ಉಂಟಲ್ಲಿ. ಹಾಗೆ ನಾವೀಗ ಪ್ಲೇಸಸ್ ಎಲ್ಲ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಮಳೆ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ, ನೋಡಬೇಕು ಹೇಗೆ ಆಗ್ತಾ ಉಂಟು ಅಂತೇಳಿ. ನೋಡಿ, ಇಲ್ಲಿ ಸ್ಕೂಲ್ ಗ್ರೌಂಡಲ್ಲಿ ಮಕ್ಕಳು ಕೂಡ ಇಲ್ಲಿ ವಾಲಿಬಾಲ್ ಎಲ್ಲ ಆಡ್ತಾ ಇದ್ರು. ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಅಂದರೆ ವಿಡಿಯೋ ಸ್ವಲ್ಪ ಲೆಂತ್ ಆಗ್ತದೆ. ಪಾರ್ಟ್ 2 ಅಲ್ಲಿ ನೆಕ್ಸ್ಟ್ ವಿಡಿಯೋವನ್ನು ಹಾಕ್ತೀನಿ. ಓಕೆ, ಬಾಯ್.